ರಾಮಾಚಾರಿಯ ಒಂದು ಪವಾಡ ಈಗ ಶುರುವಾಗುತ್ತೆ. ಯಾಕಂದ್ರೆ ರಾಮಾಚಾರಿಗೆ ಕಂಪ್ಲೀಟ್ ಟ್ರೀಟ್ಮೆಂಟ್ ಕೊಡ್ತಿದಾರಲ್ಲ, ಆದಷ್ಟು ಬೇಗ ರಾಮಾಚಾರಿಗೆ ಪ್ರಜ್ಞೆ ಬರಲೇಬೇಕು. ವಿಶೇಷವಾದಂತಹ ಗಿಡಮೂಲಿಕೆ ಕೆಲವನ್ನು ಕೂಡ ಮಾಡ್ತಿದ್ದಾರೆ. ಇಷ್ಟೊಂದೆಲ್ಲ ಪ್ರಯೋಗ ಮಾಡ್ತಿದ್ದಾರೆ, ಇಷ್ಟೊಂದೆಲ್ಲ ಟ್ರೀಟ್ಮೆಂಟ್ ಅನ್ನ ಕೊಡ್ತಿದ್ದಾರೆ ಅಂದ್ರೆ ಖಂಡಿತವಾಗಿಯೂ ಕೂಡ Ramachari ಬದುಕೆ ಬದುಕ್ತಾನೆ. ಸೊ ಆದಷ್ಟು ಬೇಗ ಆ ಒಂದು ಟ್ವಿಸ್ಟ್, ಆ ಒಂದು ಪ್ರೋಮೋ ಕೂಡ ಬಂದೇ ಬರುತ್ತೆ. ಪ್ರತಿಯೊಬ್ಬರು ಕೂಡ ನೋಡಿ ಎಂಜಾಯ್ ಮಾಡ್ಬೋದು. ನಿಮ್ಗೂ ಕೂಡ ಖುಷಿ ಆಗ್ತಾ ಇದೆಯಾ? ನೀವು ಕೂಡ ನೋಡ್ತಾ ಇದ್ರೆ ತುಂಬಾ ಚೆನ್ನಾಗಿ Ramachari ನಡೆಸ್ತಾ ಇದ್ದಾರೆ. ಜೊತೆಗೆ ಒಂದು ವಾರದಿಂದ ಇದೇ ಒಂದು ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದ್ದಾರೆ Ramachari. ಕೆ ಕೆ ಕೂಡ ತುಂಬಾ ಚೆನ್ನಾಗಿ ಅಭಿನಯ ಮಾಡ್ತಾರೆ. ಒಂದು ದ್ವಿಪಾತ್ರದಲ್ಲಿ ಋತ್ವಿಕ್ ತುಂಬಾ ಚೆನ್ನಾಗಿ ನಡೆಸ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇನೆ, ಎಲ್ಲರೂ ಕೂಡ ಇಷ್ಟಪಡ್ತಾ ಇದ್ದಾರೆ ರಾಮಾಚಾರಿನ. ಅದ್ಭುತವಾದಂತ ವ್ಯಕ್ತಿ ಕೂಡ ಅಷ್ಟೇನೆ ಋತ್ವಿಕ್ ಅವರು. ಜೊತೆಗೆ ಚಾರು ಪಾತ್ರ ಮಾಡ್ತಿರುವಂತ Mouna ಅವರು ಕೂಡ ಅಷ್ಟೇನೆ, ತುಂಬಾ ಅಂದ್ರೆ ತುಂಬಾನೇ ಅದ್ಭುತವಾದಂತ ನಟಿ. ಸಿಕ್ಕಾ ಸಿಕ್ಕಾಪಟ್ಟೆ ಸೂಪರ್ ಆಗಿ ನಡೆಸ್ತಾರೆ. ಒಂದು ಮೊದಲ ಪ್ರಾಜೆಕ್ಟ್ ಆದ್ರೂ ಕೂಡ ಸಿಕ್ಕಾಪಟ್ಟೆ ಹೆಸರುವಾಸಿ ಆಗ್ಬಿಟ್ಟಿದ್ದಾರೆ. ನಾವು ಸಿಕ್ಕಾಪಟ್ಟೆ ಅಂದ್ರೆ ಅವಾರ್ಡ್ಗಳು ಕೂಡ ಪಡೆದುಕೊಂಡಿದ್ದಾರೆ. ಅನುಬಂಧ ಅವಾರ್ಡ್ಸ್ ನಲ್ಲಿ ಇಬ್ಬರಿಗೂ ಕೂಡ ಅವಾರ್ಡ್ಗಳು ಸಿಕ್ಕಿದೆ. ನೀವೇನಂತೀರಾ? ನಿಮ್ಗೂ ಕೂಡ Ramachari ಇಷ್ಟ, ನೀವು ಕೂಡ ನೋಡ್ತಿದ್ದೀರಾ. ಶೂಟಿಂಗ್ ಟೈಮ್ ನಲ್ಲಿ ಕೂಡ ಅಷ್ಟೇನೆ ತುಂಬಾ ಅಂದ್ರೆ ತುಂಬಾನೇ ಎಂಜಾಯ್ ಮಾಡ್ತಾರೆ. ಪರ್ಫಾರ್ಮೆನ್ಸ್ ಅನ್ನ ಮಾಡ್ಕೊಂಡು ನಟನೆ ಕೂಡ ಮಾಡ್ತಾರೆ. ಹೀಗಾಗಿ ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ. ಪ್ರತಿಯೊಬ್ಬರು ಸಹ ಮೆಚ್ಕೊಂಡಿದ್ದಾರೆ, ಸಪೋರ್ಟ್ ಅನ್ನ ಮಾಡ್ತಿದ್ದಾರೆ. ಟಿ ಆರ್ ಪಿ ಸಹ ಮುಂಚೂಣಿಯಲ್ಲಿರುವಂತಹ ಕಾರಣ ಪ್ರತಿಯೊಬ್ರು ಕೂಡ ದಿನನಿತ್ಯ ನೋಡ್ತಾರೆ, ರಾಮಾಚಾರ್ಯನ ಇಷ್ಟ ಪಡ್ತಾರೆ. ರಾಮಾಚಾರಿಗೆ ಆಗಾಗ್ಬಾರ್ದು ಈಗಾಗ್ಬಾರ್ದು ಅಂತ ತುಂಬಾ ಜನ ಬೇಡ್ಕೋತಾರೆ. ಸೊ ಅಷ್ಟು ಜನರು ಕೂಡ ಸ್ವೀಕರಿಸ್ಬಿಟ್ಟಿದ್ದಾರೆ. ಋತ್ವಿಕ್ ಆದಷ್ಟು ಬೇಗ ಎದಳ್ಳಿ, ರಾಮಾಚಾರಿಗೆ ಆದಷ್ಟು ಬೇಗ ಕಣ್ ಬರ್ಲಿ, ಪ್ರಜ್ಞೆ ಬರ್ಲಿ ಅಂತ ಕೂಡ ತಿಳಿಸ್ತಾರೆ. ಅದೇ ರೀತಿ ಗುರುಜಿ ಈ ರೀತಿಯೆಲ್ಲ ಒಂದು ಪ್ರಯೋಗ ಮಾಡ್ತಾರೆ ಅಂದ್ರೆ ಖಂಡಿತವಾಗಿಯೂ ಕೂಡ ಒಂದು ಪವಾಡ ನಡೆದೇ ನಡೆಯುತ್ತೆ. ರಾಮಾಚಾರಿಗೆ ಹುಷಾರಾಗಿ ಆಗೋದು. ಇದ್ರ ಬಗ್ಗೆ ನೀವೇನಂತೀರಾ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಅದ್ಭುತವಾದಂತಹ ವ್ಯಕ್ತಿ Ramachari.